ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ಸೀರೆಗೆ ಮ್ಯಾಚಿಂಗು ಅಂದರೆ ನೆವಿ ಬ್ಲೂ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಇದೆ. ಪಲ್ಲು ಬಂದು ಪಿಂಕ್ ಕಲರ್ ಇದೆ. ನಾನು ನೆವಿ ಬ್ಲೂ ಇದೆ ಅಲ್ವಾ, ನೆವಿ ಬ್ಲೂ ದಾರಾನ ತಗೊಂಡಿದ್ದೀನಿ. ಮತ್ತು ಗೋಧಿ ಬೀಡ್ಸ್ ಅಂತಾರೆ ಇದಕ್ಕೆ. ಆ ಬೀಡ್ಸ್ನ ಬಳಸಿಬಿಟ್ಟು ನಾನು ಕುಚ್ಚು ಹೇಗೆ ಕಟ್ಟುವುದಂತ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೊಂದು ಬೀಡ್ಸ್ ತಗೊಂಡಿದ್ದೀನಿ ನಾನು, ಜಾಸ್ತಿನೂ ಬೇಕಾಗ್ಬೋದು. ಮತ್ತು ನಾನಿಲ್ಲಿ ಕ್ರೋಶ ಸೂಜಿನ ತಗೊಂಡಿದ್ದೀನಿ. 9.5 10 ಇದೆ ಸೂಜಿ. ನೀವು ಯಾವುದು ನೋಡಿಬಿಟ್ಟು ಸೂಜಿನ ಬಳಸ್ಬೋದು, ಯಾವುದಾದ್ರೂ ಆಗುತ್ತೆ. ಅಂದರೆ ಸಣ್ಣ ಮಣಿ ಹಾಕೋಕ್ಕೆ ಸಪ್ರೇಟಾಗಿರುತ್ತೆ, ಬೇಡ. ಇವಾಗ ನೋಡಿ, ಗಂಟು ಹಾಕಿದ್ದೀನಿ ದಾರಾನ, ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನಿಲ್ಲಿ 6 ಎಳೆ ದಾರಾನ ತಗೊಂಡಿದ್ದೀನಿ. ಮತ್ತು ಇನ್ನೊಂದು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ನೋಡಿ, 2 ಸಿಂಗಲ್ ಕ್ರೋಶ ಆಯ್ತಲ್ವಾ. 2 ಸಿಂಗಲ್ ಕ್ರೋಶ ಆದಮೇಲೆ ನಾನಿಲ್ಲಿ ಗೋಧಿ ಬೀಡ್ಸ್ನ ಬಳಸ್ತಾ ಇದ್ದೀನಿ. ನೋಡಿ, ಈ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಬೀಡ್ಸ್ನ ಬಳಸಿಬಿಟ್ಟು ನಾವು ಒಂದು ಡಿಸೈನು, ಡಿಫ್ರೆಂಟ್ ಆದ ಡಿಸೈನ್ನ ನಾನು ರೆಡಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನೋಡಿ, ಈ ಬೀಡ್ಸ್ನ ಬಳಸಿದ್ದೀನಲ್ಲ, ಬೀಡ್ಸು ನಾನು ಲಾಕ್ ಆದರೂ ಮಾಡ್ಕೋಬೋದು, ಲಾಕ್ ಮಾಡಲಾರ್ದೆ ಹಾಗೂ ಸೀರೆ ಮೇಲೆ ಲಾಕನ್ನು ಮಾಡ್ಕೋಬೋದು. ಆದರೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಬೀಡ್ಸ್ನ ಲಾಕ್ ಮಾಡಿಬಿಟ್ಟು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಒಂದು ಸಿಂಗಲ್ ಕ್ರೋಶ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ, ಅಂದರೆ ಡಬಲ್ ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಬೀಡ್ಸ್ ಲಾಕ್ ಮಾಡಿದ ಒಂದು, ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ ಮಾಡಿ ಮತ್ತೆ ಗೋಧಿ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ಬೀಡ್ಸು ಹಾಕ್ತಾಯಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ಡಿಸೈನ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಡಿಸೈನ್ ನೋಡಿ ಸಖತ್ತಾಗಿ ಕಾಣಿಸುತ್ತೆ. ಇವಾಗ ನೋಡಿ, ಮತ್ತೆ ಬೀಡ್ಸ್ನ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಫಸ್ಟ್ ಸ್ಟೆಪ್ಪಲ್ಲಿ ನಾವು ಇದೇ ಸ್ಟೆಪ್ಪನ್ನು ಹಾಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಸಿಂಗಲ್ ಕ್ರೋಶ ಸ್ಟಾರ್ಟಿಂಗಲ್ಲಿ ಮಾಡಿ ಮತ್ತೆ ಒಂದು ಬೀಡ್ಸ್ನ ಬಳಸಿ ಡಬಲ್ ಸತಿ ಸಿಂಗಲ್ ಸಿಂಗಲ್ ಕ್ರೋಶ ಮಾಡಿ ಮತ್ತೆ ಬೀಡ್ಸ್ನ ಬಳಸಿಬಿಟ್ಟು ನೋಡಿ ಬೀಡ್ಸ್ ಲಾಕ್ ಮಾಡಿ 2 ಸತಿ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ನೋಡಿ, 2 ಸತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಫುಲ್ ಸೀರೆಗೆ ಇದು ಡಿಸೈನ್ ತುಂಬ ಕಾಂಬಿನೇಷನ್ ಕೊಡುತ್ತೆ ಸ್ನೇಹಿತರೆ. ನಾನು ಒಬ್ಬರು ಕಸ್ಟಮರ್ಗೂ ಇದೇ ಥರ ಡಿಸೈನ್ ಹಾಕ್ಕೊಟ್ಟಿದ್ದೆ. ಹಾಗಾಗಿಬಿಟ್ಟು ಇದು ನಂದು ಸೀರೆ, ಹಾಗಾಗಿಬಿಟ್ಟು ನನ್ನ ಸೀರೆಗೆ ನಾನು ಹಾಕ್ಕೊಳ್ಳೋಣ ಅಂತ ನೋಡಿದೆ. ಕಸ್ಟಮರ್ದು ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿಬಿಟ್ಟು ನನ್ನ ಸೀರೆಗೆ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಬೀಡ್ಸನ್ನು ಲಾಕ್ ಮಾಡಿ ಮತ್ತು ಪಕ್ಕದಲ್ಲಿ ಎರಡು ಸತಿ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಸೇಮು ನಾವು ಈ ಸ್ಟೆಪ್ಪನ್ನು ಫುಲ್ಲು ಸೇಮ್ ಇದೇ ಥರ ಹಾಕ್ಕೊಂಡು ಹೋಗಬೇಕು ಸ್ನೇಹಿತರೆ. ನೋಡಿ, ಇದೇ ಥರ ಒಂದು ಬೀಡ್ಸು ಎರಡು ಸತಿ ಸಿಂಗಲ್ ಕ್ರೋಶ, ಒಂದು ಬೀಡ್ಸು ಎರಡು ಸತಿ ಸಿಂಗಲ್ ಕ್ರೋಶ ಹಾಕ್ಬಿಟ್ಟು ಫುಲ್ ಸೀರೆಗೆ ನಾವು ಫಸ್ಟು ಆರ್ಚನ್ನು ಫುಲ್ ಸೀರೆಗೆ ಇದೇ ಥರ ಕಂಪ್ಲೀಟ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಸಿಂಗಲ್ ಕ್ರೋಶ ಸಿಂಗಲ್ ಕ್ರೋಶ ನಾವು ಬೀಡ್ಸ್ ಲಾಕ್ ಮಾಡಿದ್ಮೇಲೆ ಇನ್ನೊಂದು ಅದರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶ ಮಾಡ್ಕೋಬೇಕಾಗುತ್ತೆ. ಅಂದರೆ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ. ನೋಡಿ, ಸೇಮ್ ಸೀರೆ ನಾನು ಇದೇ ಥರ ಮಾಡ್ಕೊತೀನಿ, ನೀವು ಇದೇ ಥರ ಟ್ರೈ ಮಾಡಿ. ನಾನು ಸ್ವಲ್ಪ ದೂರ ಹಾಕ್ಕೊಂಡಿದ್ದೀನಿ, ಇವಾಗ ಫುಲ್ ಸೀರೆ ಹಾಕಿಬಿಟ್ಟು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಫುಲ್ ಸೀರೆ ಎಂಡ್ವರೆಗೂ ಇದೇ ಥರ ನಾನು ಗೋಧಿ ಬೀಡ್ಸ್ನ ಬಳಸ್ಬಿಟ್ಟು ಫುಲ್ ಸೀರೆ ಈ ಥರ ಎಂಡ್ವರೆಗೂ ಡಿಸೈನ್ನ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಲುಕ್ಕಾಗಿ ಕೊಡುತ್ತೆ. ಸೆಕೆಂಡ್ ಸ್ಟೆಪ್ಪು ತೋರಿಸ್ತೀನಿ ಸ್ನೇಹಿತರೆ. ಇದು ಲಾಸ್ಟಲ್ಲಿ ನೋಡಿ ಲಾಕ್ ಮಾಡಿಬಿಟ್ಟು ಸೇಮು ಒಂದೇ ಥರ ಅಳತೆ ಕರೆಕ್ಟಾಗಿ ಒಂದೊಂದು ಬೀಡ್ಸ್ ಬಳಸಿ ನಾನು ಈ ಥರ ಲಾಕನ್ನು ಮಾಡಿಬಿಟ್ಟು ಆ ಡಿಸೈನ್ನ ಮಾಡ್ತಾಯಿದ್ದೀನಿ. ಇವಾಗ ಏನು ಮಾಡಬೇಕು ಗೊತ್ತಾ, ಇದು ಫಸ್ಟ್ ಸ್ಟೆಪ್ ಆಯ್ತಲ್ವಾ, ಫಸ್ಟ್ ಸ್ಟೆಪ್ ಆದಮೇಲೆ ಮತ್ತೆ ನಾವು ಇವಾಗ ಸೆಕೆಂಡ್ ಸ್ಟೆಪ್ ಮಾಡಬೇಕಾಗುತ್ತೆ. ಸೆಕೆಂಡ್ ಸ್ಟೆಪ್ಗೆ ನಾನು ದಾರ ಸೇಮ್ ಕಲರು ನೆವಿ ಬ್ಲೂ ದಾರಾನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಬೇರೆ ದಾರಾನ ಬಳಸ್ತಾ ಇಲ್ಲ, ಸೇಮ್ ಅದೇ ಥರ ದಾರಾನ ಬಳಸ್ತಾ ಇದ್ದೀನಿ. ನೀವು ಬೇಕಂದರೆ ಡಬಲ್ ಕಲರ್ ದಾರಾನ ಬಳಸ್ಬೋದು. ಇವಾಗ ನೋಡಿ, ಲಾಕ್ ಮಾಡಿದ್ನಲ್ಲ ಫಸ್ಟಿ ಅಲ್ಲಿ ಒಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ, ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ದಾರಾನ ಗಂಟಾಕ್ಬಿಟ್ಟು ಡಬಲ್ ಸತಿ ಲಾಕನ್ನು ಮಾಡ್ಕೊಂಡಿದ್ದೀನಿ. ಲಾಕ್ ಆದಮೇಲೆ ನಾನು ಫಸ್ಟು ಒಂದು ಚೈನ್ ಹಾಕ್ಕೊತಾ ಇದ್ದೀನಿ, ಮತ್ತು ಎರಡು ಚೈನು ಹಾಕ್ಕೊಂಡು ಸೂಜಿ ಮೇಲೆ ದಾರ ತಗೊಂಡು ನಾವು ಎರಡು ಸತಿ ಸಿಂಗಲ್ ಕ್ರೋಶ ಲಾಕ್ ಮಾಡಿದ್ದೇವಲ್ಲ ಅದರ ಪಕ್ಕದಲ್ಲಿ ಒಂದು ಡಬಲ್ ಕ್ರೋಶ ಮಾಡ್ಕೋಬೇಕಾಗುತ್ತೆ. ನೋಡಿ, ಫಸ್ಟು ಡಬಲ್ ಕ್ರೋಶ ಆಗಿದೆ ಅಲ್ವಾ. ಇವಾಗ ಡಬಲ್ ಕ್ರೋಶ ಆದಮೇಲೆ ಅದೇ ಡಬಲ್ ಕ್ರೋಶ ಮೇಲೆ ಲಾಕ್ ಮಾಡಿದ್ಮೇಲೆ ನೋಡಿ ಸೂಜಿ ಮೇಲೆ ಇದೆ ಅಲ್ವಾ, ನಾನು ಸೂಜಿ ಮೇಲೆ ಎತ್ಬಿಟ್ಟು ಅದರಲ್ಲಿ ಸೇಮ್ ಗೋಧಿ ಕಲರ್ ಬೀಡ್ಸ್ ಇದೆ ಅಲ್ವಾ, ಅದೇ ಸೇಮ್ ಬೀಡ್ಸ್ನ ಬಳಸ್ತಾ ಇದ್ದೀನಿ. ನೋಡಿ, ಈ ಥರ ಸೇಮ್ ಬೀಡ್ಸ್ನ ಬಳಸ್ಬಿಟ್ಟು ಬೇಕಂದರೆ ನಾವು ಬೀಡ್ಸ್ನ ಲಾಕ್ ಆದರೂ ಮಾಡ್ಕೋಬಹುದು ಸ್ನೇಹಿತರೆ, ಇಲ್ಲ ಡೈರೆಕ್ಟ್ ಆದರೂ ಮಾಡ್ಕೋಬಹುದು. ಸೆಕೆಂಡ್ ಸ್ಟೆಪ್ಗೆ ನೋಡಿ ನಾನು ಈ ಥರ ಒಂದು ಡಬಲ್ ಕ್ರೋಶ ಮಾಡಿ ಒಂದು ಬೀಡ್ಸ್ನ ಬಳಸಿ ಲಾಕನ್ನು ಮಾಡ್ಕೊಂಡಿದ್ದೀನಿ. ಲಾಕ್ ಆದಮೇಲೆ ಮತ್ತೆ ಒಂದು ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಅದು ಡಬಲ್ ಕ್ರೋಶ ಮಾಡಿದ್ದೇವಲ್ಲ ಅದ್ರ ಮಧ್ಯೆ ಹೋಗಿ ಒಂದು ಡಬಲ್ ಕ್ರೋಶ ನೋಡಿ ಒಂದು ಸತಿ, ಮತ್ತೆ ಇನ್ನೊಂದು ಡಬಲ್ ಕ್ರೋಶ.
2 ಸತಿ ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. 2 ಸತಿ ಡಬಲ್ ಕ್ರೋಶ ಆಯ್ತಲ್ಲ, ನಾವು ಒಂದು ಆರ್ಚಲ್ಲಿ ಎಷ್ಟಾಗುತ್ತೆ ಡಬಲ್ ಕ್ರೋಶ ಅಂತ ನೋಡಿಕೊಂಡು ಹಾಕೋಬೇಕಾಗುತ್ತೆ. ಮೂರನೇ ಡಬಲ್ ಕ್ರೋಶ, ಡಬಲ್ ಕ್ರೋಶನೇ ಮಾಡ್ಕೊತಾ ಇದ್ದೀನಿ ನೋಡಿ. ನಾಲ್ಕನೇ ಡಬಲ್ ಕ್ರೋಶ, ಮತ್ತು ನೆಕ್ಸ್ಟು ನೋಡ್ತಾ ಇದ್ದೀನಿ. ಈ ಥರ ತುಂಬ ಡಿಸೈನ್ ಡಿಫ್ರೆಂಟಾಗಿ ಬರುತ್ತೆ. ಸೇಮ್ ಬೀಡ್ಸ್ ಬಳಸ್ಬಿಟ್ಟು ಡಿಸೈನ್ ಮಾಡ್ತಾ ಇರೋದು ನಾನು. ಮತ್ತು ಇನ್ನೊಂದು ಡಬಲ್ ಕ್ರೋಶನ ಮಾಡ್ಕೊತೀನಿ. ಅಂದರೆ ನಾವು ಡಬಲ್ ಕ್ರೋಶ ಮಾಡಿದ್ದೇವಲ್ಲ, ಅದೇ ಪಕ್ಕ ಬೀಡ್ಸ್ ಪಕ್ಕದಲ್ಲಿ ಲಾಕ್ ಮಾಡಿ ಡಬಲ್ ಕ್ರೋಶ ತಗೊಂಡಿರೋದು ಅದ್ರ ಮಧ್ಯನೇ ಹೋಗಿ ಮತ್ತೆ ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ ನೋಡಿ. ಮತ್ತೆ ಡಬಲ್ ಕ್ರೋಶ ಎಷ್ಟಾಗಿದೆ ಅಂತ ಕರೆಕ್ಟಾಗಿ ನೋಡ್ಕೋಬೇಕು. ನೋಡಿ, ನಾನು ಎಷ್ಟಾಗಿದೆ ಅಂತ ನೋಡ್ತಾ ಇದ್ದೀನಿ. 6 ಸತಿ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ 6 ಸತಿ ಡಬಲ್ ಕ್ರೋಶ ಮಾಡಿ ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಬೀಡ್ಸ್ ಪಕ್ಕದಲ್ಲಿ ಇದೆ ಅಲ್ವಾ, ಅಲ್ಲಿ ಒಂದು ಡಬಲ್ ಕ್ರೋಶನ ಮಾಡ್ಕೊತೀನಿ ನೋಡಿ. ಇದೇ ಥರ ಸೇಮು ದಾರ ಸ್ವಲ್ಪ ಒಂದು ಎಳೆ ಬಿಚ್ಚಿತ್ತು, ಹಾಗಾಗ್ಬಿಟ್ಟು ಮತ್ತೊಂದು ಸತಿ ಹಾಕ್ಕೊತಾ ಇದ್ದೀನಿ. ಮತ್ತೆ ಒಂದು double crochet, same double crochet ನೋಡಿ. ಇದೇ ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಾವು ಸೂಜಿನ ದಾರ ಮೇಲೆ ಎತ್ಬಿಟ್ಟು ಅದೇ ಗ್ಯಾಪಲ್ಲಿ ನಾವು ಬೀಡ್ಸ್ನ ಬಳಸಬೇಕಾಗುತ್ತೆ ನೋಡಿ. ಈ ಥರ ಲಾಕನ್ನು ಮಾಡ್ಕೊತೀನಿ ಬೀಡ್ಸು. ಮತ್ತು ಅದೇ ಡಬಲ್ ಕ್ರೋಶ ಮಾಡಿದೇವಲ್ಲ, ಅದ್ರ ಮಧ್ಯೆ ಕರೆಕ್ಟಾಗಿ ಹೋಗಿ ಮತ್ತೆ ಫುಲ್ಲು ಸೀರೆಗೆ ಇದೇ ಥರ ನಾವು ಡಬಲ್ ಕ್ರೋಶ, ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ 5 ಆರ್ಚಲ್ಲಿ 5 ಕಂಬಗಳು 6 ಕಂಬಗಳು ಹಾಕಿದರೆ ಎಷ್ಟು ಬೇಕು ಅಷ್ಟೇ ಕಂಬಗಳು ಹಾಕೋಬೇಕಾಗುತ್ತೆ. ನಾವು ಸ್ಟಾರ್ಟಿಂಗಲ್ಲಿ ಎಷ್ಟು ಹಾಕಿರ್ತೀವಿ ಅಷ್ಟೇ ಕಂಬಗಳು ಹಾಕೋಬೇಕಾಗುತ್ತೆ. ನಾನು ಸ್ಟಾರ್ಟಿಂಗಲ್ಲಿ 6 ಕಂಬನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿಬಿಟ್ಟು ಫುಲ್ ಸೀರೆ ಆರ್ಚನ ರೆಡಿ ಮಾಡ್ತೀನಲ್ಲ ನಾನು, 6 ಕಂಬಗಳು ಹಾಕಿಬಿಟ್ಟು ಕಂಪ್ಲೀಟ್ನ ಮಾಡ್ಕೊತೀನಿ ನೋಡಿ. ಇದೇ ಥರ ನೋಡಿ ಡಬಲ್ ಕ್ರೋಶ, ಸಿಂಗಲ್ ಕ್ರೋಶ ಎಲ್ಲೂ ಮಾಡ್ತಾಯಿಲ್ಲ ಸ್ನೇಹಿತರೆ, ನಾನು ಡಬಲ್ ಕ್ರೋಶನೇ ಮಾಡ್ತಾಯಿದ್ದೀನಿ. ಇದೇ ಥರ ಡಬಲ್ ಕ್ರೋಶ ಮಾಡಿ ಸೂಜಿ ಮೇಲೆ ದಾರ ತಗೊಂಡು ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಡಬಲ್ ಕ್ರೋಶನ ತಗೊತಾ ಇದ್ದೀನಿ ನೋಡಿ. ಇಲ್ಲಿ 6 ಆರ್ಚನ ರೆಡಿ ಮಾಡೋಕ್ಕೆ 6 ಕಂಬಗಳು ಹಾಕಿ ಒಂದು ಡಬಲ್ ಕ್ರೋಶನ ಮಾಡ್ಕೊತೀನಿ. ಡಬಲ್ ಕ್ರೋಶ ಆದಮೇಲೆ ಮತ್ತೆ ಬೀಡ್ಸ್ನ ಬಳಸ್ತೀನಿ ನೋಡಿ. ಸೆಕೆಂಡ್ ಸ್ಟೆಪ್ಪು ಫುಲ್ ಇದೇ ಥರ ಹಾಕೋಬೇಕು ಸ್ನೇಹಿತರೆ. ನೋಡಿ ಇದೇ ಥರ ನೋಡಿ ಹೇಗೆ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಒಂದು ಬೀಡ್ಸು ಮತ್ತು ಒಂದು ಆರ್ಚ್ ಥರ ರೆಡಿಯಾಗಿದೆ ಅಲ್ಲಿ ನಮಗೆ ಒಂಥರ ಡಿಫ್ರೆಂಟ್ ಆದ ಡಿಸೈನ್ ಇದು. ಆರ್ಚಲ್ಲಿ ನೋಡಿ ಬೀಡ್ಸ್ ಹಾಕ್ತಾ ಇರೋದು ಡಿಸೈನ್ ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇದೆ ಸ್ನೇಹಿತರೆ.
ಫುಲ್ಲು ಇದು ಕಂಪ್ಲೀಟ್ನ ಮಾಡಿಬಿಟ್ಟು ನಾನು ಇದೇ ಡಿಸೈನ್ ಹೇಗೆ ಮಾಡಿದ್ದೀನಂತ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ, ಅಂದರೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಏನಾದರೂ ಕುಚ್ಚು ಹಾಕಬೇಕು ಕಲಿತಾ ಇದ್ದೇವೆ ಅಂದರೆ ಸೇಮ್ ಇದೇ ಥರ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ಆದಮೇಲೆ ಫುಲ್ಲು ನಾನು ನೋಡ್ಕೊಂಡು ನಿಮಗೆ ಕುಚ್ಚಕ್ಕೆ ಬೇಕಂದರೆ ಮಧ್ಯೆ ಬಿಟ್ಟು ಲಾಕನ್ನು ಮಾಡ್ಕೋಬೇಕು. ನಾನಿಲ್ಲಿ 4 ಚೈನ್ ಹಾಕಿಬಿಟ್ಟು ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಕುಚ್ಚು ಕಟ್ಟೋಕ್ಕೆ ಆ ಗ್ಯಾಪನ್ನು ಬಿಟ್ಟು ನೋಡಿ 2 3 4 4 ಆದರೂ ಹಾಕ್ಕೋಬೋದು, 5 ಆದರೂ ಹಾಕ್ಕೋಬೋದು. 4 ಇಲ್ಲಾಂದರೆ 5 ಚೈನ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶ. ಅಂದರೆ ನಾನು ಕುಚ್ಚು ಕಟ್ಟೋಕ್ಕೆ ಈ ಥರನ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು 10 ಆರ್ಚ್ ಕಂಪ್ಲೀಟ್ ಆದಮೇಲೆ ಮಾಡ್ಕೋಬೋದು. ನಾನು 5 ಆರ್ಚ್ ಕಂಪ್ಲೀಟ್ ಮಾಡಿ 2 ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ 2 ಆರ್ಚನ್ನು ಕಂಪ್ಲೀಟ್ ಮಾಡಿ 2 ಕುಚ್ಚನ್ನು ಹಾಕ್ಕೋಬೋದು. ನಾನು 5-5 ಆರ್ಚನ್ನು ಹಾಕ್ಕೊತಾ ಇದ್ದೀನಿ. 2 ಕುಚ್ಚಿಗೋಸ್ಕರ ಬಿಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಫುಲ್ಲು ಆರ್ಚನ್ನು ನೋಡಿ, 5 ಆರ್ಚನ್ನು ಮಾಡಿ 5 ಬೀಡ್ಸನ್ನು ಬಳಸಿ ಆರ್ಚ್ ಮಾಡಿ 2 ಕುಚ್ಚು ಕಟ್ಟೋಕ್ಕೆ ಕಂಬಗಳನ್ನು ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಈ ಡಿಸೈನ್ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ ಅಂದರೆ ಡಿಫ್ರೆಂಟ್ ಆದ ಡಿಸೈನ್ ಸ್ನೇಹಿತರೆ. ಇದು ಗೋಧಿ ಬೀಡ್ಸ್ ಬಳಸಿಬಿಟ್ಟು ಈ ಥರ ಡಿಸೈನ್ನ ನಾನು ರೆಡಿ ಮಾಡಿದ್ದೀನಿ. ಕಸ್ಟಮರ್ದು ಒಂದು ಸೀರೆಗೆ ಹಾಕಿದೆ ನಾನು, ಹಾಗಾಗಿಬಿಟ್ಟು ಇದು ನನ್ನ ಸೀರೆಗೆ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಫುಲ್ ಸೀರೆಗೆ ಇದೇ ಥರ ಹಾಕಿದ್ದೀನಿ ನಾನು. ತುಂಬ ಲುಕ್ ಕೊಡ್ತಾ ಇದೆ ಆ ಸೀರೆಗೆ ಡಿಸೈನು. ಇದಕ್ಕೆ ನಾವು ಮಧ್ಯದಲ್ಲಿ ಎರಡೆರಡು ಚೈನ್ ಬಿಟ್ಟಿದ್ದೇವಲ್ಲ, ಅಲ್ಲಿ ಡಬಲ್ ಕಲರ್ ದಾರ ಆದರೂ ಕಟ್ಬೋದು, ಸಿಂಗಲ್ ಕಲರ್ ನಿಮ್ಗೆ ಹೇಗೆ ಯಾವ ಥರ ಇಷ್ಟ ಆಗುತ್ತೆ ಸೀರೆ ಮ್ಯಾಚಿಂಗ್ ಕಲರು ಆ ಥರ ಕುಚ್ಚನ್ನು ರೆಡಿ ಮಾಡ್ಕೋಬೋದು. ನೋಡಿ, ಇಲ್ಲಿ 2 ಬರುತ್ತೆ, 5-5 ಮಣಿ ಹಾಕಿ ನಾನು ಆರ್ಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಮಾಡಬೇಕು ಗೊತ್ತಾ, 2 ಕುಚ್ಚನ್ನು ಕಟ್ಟಬೇಕು. ನೋಡಿ ಹೇಗೆ ಕಾಣಿಸ್ತಾ ಇದೆ ಲುಕ್ಕು, ನಾನು ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ ಈ ಥರ ಡಿಸೈನು. ಫಸ್ಟ್ ಟೈಮ್ ನಾನು ಹಾಕಿದ್ದು ಕಸ್ಟಮರ್ದು. ಈ ಥರ ಅವರು ಕೇಳಿ ಇಬ್ಬರು ಮೂರು ಜನಕ್ಕೆ ಹಾಕ್ಕೊಟ್ಟಿದೆ ಈ ಥರ ಡಿಸೈನು. ಹಾಗಾಗಿಬಿಟ್ಟು ನಾನು ನನ್ನ ಸೀರೆಗೆ ಟ್ರೈ ಮಾಡಿದ್ದೀನಿ ನೋಡಿ ಇದೇ ಥರ ಡಿಸೈನು. ನೀವು ಒಂದು ಸತಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಕುಚ್ಚು ಕಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಡಬಲ್ ಕಲರ್ ನಾನು ಪಿಂಕು ಪರ್ಪಲ್ ಕಲರ್ ಕುಚ್ಚನ್ನು ಕಟ್ಟಿದ್ದೀನಿ. ಈ ಸೀರೆ ಕುಚ್ಚು ರೆಡಿಯಾಗಿದೆ. ನಿಮ್ಗೇನಾದರೂ ಇಷ್ಟ ಆಗಿದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಎಂಟನ ವಾಚ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.